ಎಲ್ಲರಿಗೂ ನಮಸ್ಕಾರಗಳು. ಮಕ್ಕಳಲ್ಲಿರುವ ಸೂಕ್ತ ಪ್ರತಿಭೆಗಳನ್ನು ಹೊರ ತೆಗೆದಾಗ ಆ ಮಕ್ಕಳು ತಮಗೆ ಆಸಕ್ತಿ ಇರುವ ಕ್ಷೇತ್ರದಲ್ಲಿ ಮುಂದುವರಿಯುತ್ತಾರೆ. ಚಿತ್ರಕಲೆ ಅನ್ನೋದು ಅದ್ಭುತವಾದಂಥ ಈ ಒಂದು ಕಲೆ ನಾವು ಮಕ್ಕಳಲ್ಲಿ ಗುರುತಿಸಿದಾಗ ಆ ಮಕ್ಕಳಲ್ಲಿ ಸೃಜನಶೀಲತೆ ಹೆಚ್ಚಾಗುತ್ತದೆ ಮತ್ತು ಮಕ್ಕಳ ಅನೇಕ ರೀತಿಯ ಜ್ಞಾನ ವೃದ್ಧಿಯಾಗುತ್ತದೆ. ಯಾವುದೇ ಕಾರಣಕ್ಕೂ ಅಲಕ್ಷ್ಯ ಮಾಡಬೇಡಿ. ಪ್ರತಿಯೊಂದು ಮಗು ಕೂಡ ಅದ್ಭುತ. ಆ ಮಗುವಿನಲ್ಲಿ ಇರುವ ಪ್ರತಿಭೆಯನ್ನು ಮೊದಲು ಪೋಷಕರು ಮನೆಯಲ್ಲಿ ಗುರುತಿಸಿ ಈಗ ಅದಕ್ಕೆ ನೀವು ಪ್ರೋತ್ಸಾಹ ನೀಡಿದಾಗ, ಅದರಲ್ಲಿಯೂ ಶಾಲೆಯಲ್ಲಿ ಶಿಕ್ಷಕರು ಕೂಡ ಅವುಗಳನ್ನು ಗುರುತಿಸಿದಾಗ ಅವರು ಅದೇ ಕ್ಷೇತ್ರದಲ್ಲಿ ಯಶಸ್ವಿಯಾಗಿ ಮುಂದುವರಿಯುತ್ತಾರೆ ಅಂತ ನಾನು ಹೇಳಲು ಇಷ್ಟಪಡ್ತೇನೆ. ಈ ಎಲ್ಲ ಚಿತ್ರಗಳು ನಮ್ಮ ಸಹೋದರಿ ಸುರೇಖಾ ಅವರು ಶಿಕ್ಷಕರಿಗಾಗಿ ಅಥವಾ ಸಾಹಿತ್ಯ ಬರಹಗಾರರಿಗಾಗಿ ಅವರ ಒಂದು ವೇದಿಕೆಯಲ್ಲಿ ಇವತ್ತಿನ ಒಂದು ವಿಷಯ ಅವರು ಕೊಟ್ಟಿದ್ದು ಚಿತ್ರದ ಮುಖಾಂತರ ಅವರೇ ಚಿತ್ರ ಬಿಡಿಸಿ ಒಂದು ಪ್ರತಿಭೆಯನ್ನು ಹೊರಗೆಳೆಯುವಂಥ ಆಶಯ ಅವರು ವ್ಯಕ್ತಪಡಿಸಿದಾಗ ಅವರ ಗ್ರೂಪಿನಲ್ಲಿ ಬಂದಂಥ ಈ ಎಲ್ಲ ಮಾಹಿತಿ ಕೂಡ ನಾನು ಸಂಗ್ರಹಿಸಿ ಹೇಳುತ್ತಿದ್ದೇನೆ. ಏಕೆಂದರೆ ಮಗುವಿನಲ್ಲಿ ಅನೇಕ ರೀತಿಯ ಕ್ರಿಯಾಶೀಲ ಚಟುವಟಿಕೆಗಳಿರುತ್ತವೆ. ಅವುಗಳನ್ನು ಹೊರತೆಗೆಯುವುದೇ ನಮ್ಮೆಲ್ಲರ ಕರ್ತವ್ಯ ಆಗಬೇಕು ಅಂತ ನಾನು ಕೂಡ ಹೇಳಲು ಬಯಸುತ್ತೇನೆ. ಮೇಡಮ್ ಅವರ ಅದ್ಭುತ ಕಾರ್ಯಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಯಾಕೆಂದರೆ ಮಗು ಸಸಿಯಾಗಿ ಬಗ್ಗದು ಮರವಾಗಿ ಬಗ್ಗೀತೆ ಎನ್ನುವ ಹಾಗೆ ನಾವು ಚಿಕ್ಕವರಿದ್ದಾಗ ಅವರು ತಪ್ಪು ಮಾಡಿದಾಗ ಅದನ್ನು ತಿದ್ದಿ ಹೇಳಿದ್ದೇ ಆದರೆ ಅವರು ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಉತ್ತಮ ಕೊಡುಗೆಗಳನ್ನು ಕೊಡುವಂಥ ವ್ಯಕ್ತಿಗಳು ಅವರಾಗುತ್ತಾರೆ. ನಮ್ಮ ಹಿರಿಯರ ಮಾರ್ಗದರ್ಶನ ಅವರಿಗೆ ತುಂಬ ಅವಶ್ಯಕ ಆಗಿದೆ ಅಂತ ಈ ಮೂಲಕ ನಾನು ಹೇಳಲು ಇಷ್ಟಪಡುತ್ತೇನೆ. ಮಕ್ಕಳೇ, ತುಂಬ ಚೆನ್ನಾಗಿ ಈ ಒಂದು ಚಿತ್ರಗಳನ್ನು ತಾವು ಗಮನಿಸುತ್ತೀರಿ. ತಮ್ಮಲ್ಲಿರುವಂಥ ಇಂಥ ಒಂದು ಪ್ರತಿಭೆ ಇದ್ದರೆ ದಯವಿಟ್ಟು ವೇದಿಕೆ ಸರಿಯಾಗಿ ಬಳಸಿಕೊಂಡು ನೀವು ಕೂಡ ಯಶಸ್ವಿ ಆಗ್ರಿ ಅಂತ ನಾನು ಹೇಳಲು ಇಷ್ಟಪಡುತ್ತೇನೆ. ಒಂದೊಂದು ಚಿತ್ರಗಳು ತುಂಬ ಅದ್ಭುತ ಆಗಿವೆ. ನಾನು ಹೇಳುವುದೇನಂತಂದರೆ ಪ್ರತಿಯೊಬ್ಬರ ಬಳಿ ಒಂದು ಕಲೆ ಇರ್ತದೆ. ಆ ಕಲೆಯನ್ನು ತಾವು ಪ್ರದರ್ಶಿಸಬೇಕು ಮತ್ತು ವೇದಿಕೆ ಸರಿಯಾಗಿ ಬಳಸಿಕೊಳ್ಬೇಕು ಅಂತ ನಾನು ಮಕ್ಕಳಲ್ಲಿ ಒಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ತಾವು ಇಂಥ ಒಂದು ಪ್ರತಿಭೆಯನ್ನು ಹೊಂದಿದ್ದೇ ಆದರೆ ತಮ್ಮ ಒಂದು ವೇದಿಕೆಯನ್ನು ಸರಿಯಾಗಿ ಬಳಸಿಕೊಳ್ಳಿ ಮತ್ತು ಉತ್ತಮವಾದ ಚಿತ್ರಗಳು ತಮ್ಮಿಂದ ಹೊರಬರಲಿ. ಏಕೆಂತಂದರೆ ಇವತ್ತು ಎಲ್ಲ ಕ್ಷೇತ್ರಗಳಿಗೂ ಬಹಳ ಮಹತ್ವ ಇದೆ. ಈ ಒಂದು ಅಂಶವನ್ನು ನಾನು ಈ ಮಾಹಿತಿ ಸಂಗ್ರಹಣೆ ಮಾಡಿ ಈ ಒಂದು ವಿಡಿಯೋ ಮಾಡಿದ್ದೇನೆ. ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.